ಅತ್ಯಂತ ಹೆಚ್ಚಿನ ಮತ ಕೊಟ್ಟವ್ರನ್ನ ಆರಿಸಬೇಕಂತ ತಮ್ಮಲ್ಲಿ ಕೈ ಮುಗಿದು ವಿನಂತಿಸಿಕೊಳ್ತೇನೆ. ಇವತ್ತ ತಮಗೂ ಗೊತ್ತಿದೆ, ನಾವು ಆ ಪಾರ್ಟಿಯಿಂದ ಈ ಪಾರ್ಟಿ ಬಂದಿದ್ವಿ. ಇವತ್ತು ನಿಮ್ಮ ಮಂಗಳೂರಿನಲ್ಲಿ ಕೂಡ ಕಾರ್ಯಕರ್ತರು ಇದಾರೆ ಬಿಜೆಪಿ. ಎಂತವ್ರು ಇದಾರೆ ಅಂತಂದ್ರೆ ಎರಡ್ ಸಾವಿರದ ನಾಲ್ಕರಿಂದ ಇದಾರ, ಹೌದಾ? ಇವತ್ತು ರಾಜಗೌಡ ನಾನು ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಹೇಳ್ತಾರೆ ಬಾಯವರು. ಇವತ್ತು ಮಂಗಳೂರದಾಗ ಒಬ್ಬ ಲೀಡರ್ ಬೆಳ್ಸಕ್ ಆಗ್ಲಿಲ್ಲ. ಇವತ್ತ ಪ್ರಾಮಾಣಿಕ ಆಗಿದ್ದ ಕಾರ್ಯಕರ್ತರು ನೋಡ್ಕಕ್ಕಾಗ್ಲಿಲ್ಲ. ಅವ್ರಿಗೆ ಏನ್ ಬೇಕಾಗ್ಯದ ಅಂತಂದ್ರೆ ಒಂದ್ ಎರಡ್ ಮೂರು ಲೀಡರ್ಗಳು ಅದಾರ, ಅವ್ರ ಕಾಂಟ್ಯಾಕ್ಟ್ ಇದ್ರೆ ಸಾಕಾಗಿದೆ, ಬೇರೆ ಬೇಕಾಗಿಲ್ಲ. ಅಂದ್ರೆ ಅವ್ರಿಗೆ ಏನ್ ಆಗ್ಬೇಕಂದ್ರ ಇಂಥ ಊರೊಳಗ ಅಷ್ಟೇ ಕಿರಿಕಿರಿ ಇದ್ರೆ ಐತಿ, ನನಗೆ ಹೆಂಗ ಒಂದಿಷ್ಟು ಮಂದಿ ಇರ್ತಾರ ಅಂತಕ್ಕಂಥ ಭಾವನೆ ಅದ. ಅವನಿಗೆ ಬೆಳೆಸುವಂತ ಗುಣ ಆಗಲಿ, ಈ ಕಡೆ ಭಾಗದ ಜನರ ಕಾಳಜಿ ಯಾವತ್ತೂ ಇಲ್ಲ. ಅದಕ್ಕಾಗಿ ತಾವೆಲ್ಲರೂ ತಿಳ್ಕೊಬೇಕಾಗ್ಯದ, ನಾವು ಅತ್ಯಂತ ಈ ಭಾಗದವ್ರು ಏನ್ ಅದೀವಿ, ನಾವು ಎತ್ತಿ ಹೆಚ್ಚು ಹೆಂಗ್ ಕೊಡ್ಬೇಕಪ್ಪ ಅಂತಂದ್ರೆ ಈ ಕಡೆ ಭಾಗ ರಾತ್ರಿ ಮಕ್ಕಂಡ್ರು ಕೂಡ ಎಚ್ಚರ ಆಗ್ಬೇಕು. ಈಗ ಅಂತ ಹೆಚ್ಚು ನೀರು ಮಂಗಳೂರಿಂದ ಹೋಗ್ಬೇಕಂತ ನಮ್ಮೆಲ್ಲರಲ್ಲಿ ಕೈ ಕೇಳ್ಕೊಳ್ತೀನಿ ನಾನು. ಇವತ್ತ ಬರುವಂತ ಏಳನೇ ತಾರೀಕು ತಾವೆಲ್ಲರೂ ತಾವೆಲ್ಲ ಇವತ್ತಿನ ಕೆಲಸ ಮಾಡ್ಬೇಕು. ನಾವು ಗೆದ್ದೇವಂತ ಅವತ್ತು ಕೂಡಂಗಿಲ್ಲ. ಏಳನೇ ತಾರೀಕುವರೆಗೂ ಕೂಡ ಇದೇ ಉಮ್ಮಾ ಸ್ವರೂಪನಿಂದ ಸುರಪುರ ವಿಧಾನಸಭಾ ಮತಕ್ಷೇತ್ರ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ಬೇಕು. ರಾಯಚೂರು ಲೋಕಸಭಾ ಮತಕ್ಷೇತ್ರಕ್ಕೂ ಕೂಡ ಕಾಂಗ್ರೆಸ್ ಮತ ಹಾಕಿ ಅತ್ಯಂತ ಲೀಡಿನಿಂದ ಅವ್ರನ್ನ ಗೆಲ್ಲಿಸಿ ಬರುವಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಧಾನಸೌಧಕ್ಕೆ ನಮ್ಮ ರಾಜಾ ವೇಣುಗೋಪಾಲ ನಾಯಕ್ ಅವ್ರನ್ನ ಕಳಿಸುವಂತ ಒಂದು ಕೆಲಸ ಮಾಡಬೇಕಾಗ್ಯದ. ಅಂದಾಗ ಮಾತ್ರ ನಮ್ಮ ಡಾಕ್ಟರ್ ರಾಜಾ ವೆಂಕಟ.